U A N ಅಗತ್ಯವಿಲ್ಲ, S M S missed call ಮೂಲಕವೇ ಪಿಎಫ್ ಬ್ಯಾಲೆನ್ಸ್ ಚೆಕ್ ಮಾಡಬಹುದು. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಪಿಎಫ್ ಬ್ಯಾಲೆನ್ಸ್ ಸಂಬಳ ಪಡೆಯುವ ಉದ್ಯೋಗಿಗಳಿಗೆ ಉದ್ಯೋಗಿ ಭವಿಷ್ಯ ನಿಧಿ ನಿವೃತ್ತಿ ಉಳಿತಾಯ ಯೋಜನೆಯಾಗಿದೆ. ಇ ಪಿ ಎಫ್ ಸೇವೆಗಳನ್ನು ಪ್ರವೇಶಿಸಲು ಯು ಎ ಎನ್ ಅತ್ಯಗತ್ಯ. ಆದಾಗ್ಯೂ, ಇ ಪಿ ಎಫ್ ಒ ಬಳಕೆದಾರರು ಯು ಎ ಎನ್ ಸಂಖ್ಯೆ ಮರೆತಿದ್ದರೂ ಸಹ ಪಿ ಎಫ್ ಬ್ಯಾಲೆನ್ಸನ್ನು ಪರಿಶೀಲಿಸಬಹುದು. ಯು ಎ ಎನ್ ಇಲ್ಲದೆ ಪಿ ಎಫ್ ಬ್ಯಾಲೆನ್ಸ್ ಪರಿಶೀಲಿಸುವುದು ಹೇಗೆ? ಇ ಪಿ ಎಫ್ ಒ ಸದಸ್ಯರು ತಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯ ಮೂಲಕ ಎಸ್ ಎಂ ಎಸ್ ಅಥವಾ ಮಿಸ್ಡ್ ಕಾಲ್ ಸೇವೆಗಳನ್ನು ಬಳಸಿ ಯು ಎ ಎನ್ ಇಲ್ಲದೇ ಇದ್ದರೂ ಪಿ ಎಫ್ ಬ್ಯಾಲೆನ್ಸನ್ನು ಪರಿಶೀಲಿಸಬಹುದು. ಎಸ್ ಎಂ ಎಸ್ ಮೂಲಕ ಪಿ ಎಫ್ ಬ್ಯಾಲೆನ್ಸ್ ಪರಿಶೀಲಿಸುವುದು ಹೇಗೆ? ಪಿ ಎಫ್ ಬ್ಯಾಲೆನ್ಸನ್ನು ಎಸ್ ಎಂ ಎಸ್ ಮೂಲಕ ಪರಿಶೀಲಿಸಲು ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯಿಂದ double seven three eight two double nine eight double ನೈನ್ಗೆ S M S ಅನ್ನು ಕಳಿಸಬೇಕು. ಎಸ್ ಎಂ ಎಸ್ ಸ್ವರೂಪ ಈ ರೀತಿ ಇರಲಿ: E P F O H O U A N E N G. ಅಲ್ಲದಿದ್ದರೆ ನಿಮ್ಮ ಆದ್ಯತೆಯ ಭಾಷೆ, ಉದಾಹರಣೆಗೆ ಕನ್ನಡ ಭಾಷೆಗಾಗಿ ಕನ್ನಡ ಕೆ ಎ ಎನ್ ಎಂದು ಟೈಪ್ ಮಾಡಿ ಎಸ್ ಎಂ ಎಸ್ ಅನ್ನು ಕಳುಹಿಸಿ. ಮಿಸ್ಡ್ ಕಾಲ್ ಮೂಲಕವೂ ಪಿ ಎಫ್ ಬ್ಯಾಲೆನ್ಸನ್ನು ಪರಿಶೀಲಿಸುವುದು ಹೇಗೆ? ಯು ಎ ಎನ್ ಇಲ್ಲದೆ ಪಿ ಎಫ್ ಬ್ಯಾಲೆನ್ಸ್ ಪರಿಶೀಲಿಸಲು ಇರುವ ಮತ್ತೊಂದು ವಿಧಾನ ಮಿಸ್ಡ್ ಕಾಲ್ ಸರ್ವಿಸ್. ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯಿಂದ double nine double six zero double four four two ಫೈವ್ಗೆ dial ಮಾಡಿ. ಕರೆ ಸ್ವಯಂಚಾಲಿತವಾಗಿ ಕಡಿತಗೊಳ್ಳುತ್ತದೆ. ಕೆಲವೇ ಸೆಕೆಂಡುಗಳಲ್ಲಿ ನಿಮ್ಮ ಪಿ ಎಫ್ ಬ್ಯಾಲೆನ್ಸ್ ವಿವರಗಳುಳ್ಳ ಎಸ್ ಎಂ ಎಸ್ ಅನ್ನು ಸ್ವೀಕರಿಸುತ್ತೀರಿ. ನಿಮ್ಮ ಯು ಎ ಎನ್ ಸಕ್ರಿಯವಾಗಿದ್ದು, ಅದು ಬ್ಯಾಂಕ್ ಖಾತೆ, ಆಧಾರ್, ಪ್ಯಾನ್ ನಂಬರ್ ಜೊತೆ ಲಿಂಕ್ ಆಗಿದ್ದರೆ ಮಾತ್ರ ಇ ಪಿ ಎಫ್ ಒ ಬಳಕೆದಾರರು ಈ ಸೇವೆಯ ಪ್ರಯೋಜನವನ್ನು ಪಡೆಯಬಹುದು.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.